Pratidina Devara Vakya.
ಜ್ಞಾನೋಕ್ತಿಗಳು 14ನೇ ಅಧ್ಯಾಯ 1ನೇ ವಾಕ್ಯ. ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ಅದನ್ನು ಸ್ವಂತ ಕೈಯಿಂದ ಮುರಿದು ಬಿಡುವಳು. ಈ ವಾಕ್ಯದಲ್ಲಿ ಜ್ಞಾನ ಎಂಬುದು ಎಷ್ಟು ಪ್ರಾಮುಖ್ಯವಾದದ್ದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಂದು ಕುಟುಂಬ, ಒಂದು ಮನೆಯ ವಿಷಯವಾಗಿ ತಿಳಿಸುತ್ತಾ ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ಅದನ್ನು ಸ್ವಂತ ಕೈಯಿಂದ ಮುರಿದು ಬಿಡುವಳು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ಕುಟುಂಬ ಅನ್ನುವಾಗ ಅದರಲ್ಲಿ ಅನೇಕ ಸಮಸ್ಯೆಗಳು, ಬೇಸರವನ್ನು ಉಂಟು ಮಾಡುವಂಥ, ದುಃಖವನ್ನು ಉಂಟು ಮಾಡುವಂಥ ಅನೇಕ ಕೊರತೆಗಳಿರುವಂಥ ಸನ್ನಿವೇಶಗಳನ್ನು ನಾವು ಎದುರಿಸಬೇಕಾಗಿ ಬರುತ್ತದೆ. ಆದರೆ ಅದರಲ್ಲಿ ಜ್ಞಾನವಂತರಾಗಿ ವರ್ತಿಸುವುದಾದರೆ ಕುಟುಂಬವು ಕಟ್ಟಲ್ಪಡುತ್ತದೆ. ಆ ಸನ್ನಿವೇಶಗಳಿಂದ, ಕಷ್ಟಗಳಿಂದ, ಇಕ್ಕಟ್ಟುಗಳಿಂದ ಸುಲಭವಾಗಿ ಹೊರಗೆ ಬಂದು ಜಯ ಹೊಂದಿ ವಿಶೇಷವಾದಂಥ ಆಶೀರ್ವಾದಗಳನ್ನು ಖಂಡಿತವಾಗಿ ಹೊಂದಬಹುದು. ಅದೇ ಸಮಯದಲ್ಲಿ ಬುದ್ಧಿಗೇಡಿಗಳಾಗಿ ವರ್ತಿಸಿದರೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಕೂಡ ಕುಟುಂಬವನ್ನೇ ಕೆಡಿಸಿ ಭವಿಷ್ಯತ್ ಕಾಲವನ್ನೇ ಹಾಳು ಮಾಡಿಬಿಡುವಂತೆ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಜ್ಞಾನವಂತರಾಗಿದ್ದರೆ ಕುಟುಂಬವನ್ನ ಕಟ್ಟಬಹುದಾಗಿದೆ. ಕುಟುಂಬವನ್ನು ಮಾತ್ರವಲ್ಲ, ಜೀವಿತವನ್ನ, ಭವಿಷ್ಯತ್ ಕಾಲವನ್ನ ಸುಂದರವಾಗಿ ರೂಪಿಸಿಕೊಳ್ಳಬಹುದಾಗಿದೆ. ಹಾಗಿದ್ದರೆ ಎಲ್ಲರಿಗೂ ಕೂಡ ಒಂದೇ ರೀತಿಯ ಜ್ಞಾನ ಇರುತ್ತದೆ, ಎಲ್ಲರೂ ಬುದ್ಧಿವಂತರೇ ಆಗಿರುತ್ತಾರ? ಕೆಲವರು ಒಳ್ಳೆ ಜ್ಞಾನವಂತರಾಗಿರುತ್ತಾರೆ, ಇನ್ನು ಕೆಲವರಿಗೆ ಅಷ್ಟು ಜ್ಞಾನ ಇರುವುದಿಲ್ಲ. ಹಾಗಾದರೆ ಅವರ ಕುಟುಂಬಗಳೆಲ್ಲ ಹಾಳಾಗಿ ಹೋಗುತ್ತದೆ ಎಂಬುದಾಗಿ ಕೇಳಿದರೆ ಇಲ್ಲ. ಯಾರ ಕುಟುಂಬಕ್ಕೆ ಕರ್ತನು ನಾಯಕನಾಗಿರುತ್ತಾನೋ, ಕರ್ತನು ಶಿರಸ್ಸಾಗಿರುತ್ತಾನೋ ಅವರ ಕುಟುಂಬವು ಸುರಕ್ಷತೆಯಲ್ಲಿಯೂ ವಿಶೇಷ ಆಶೀರ್ವಾದಗಳಲ್ಲಿಯೂ ಕಟ್ಟಲ್ಪಡುತ್ತದೆ. ಕರ್ತನು ಯಾಕೆ ಅಂದರೆ ಆತನೇ ಜ್ಞಾನಕ್ಕೆ ಮೂಲನು. ಆತನು ಸಕಲವನ್ನು ಕೂಡ ಜ್ಞಾನದಿಂದ ಉಂಟು ಮಾಡಿದ್ದಾನೆ. ಸೃಷ್ಟಿ ಎಲ್ಲವೂ ಕೂಡ ಆತನ ಜ್ಞಾನವನ್ನ ಸೂಚಿಸುತ್ತಾ ಇವೆ. ಹಾಗಾಗಿ ಒಬ್ಬರಲ್ಲಿ ಜ್ಞಾನ ಕಡಿಮೆಯಾಗಿದ್ದರೆ ಅವರು ಕರ್ತನನ್ನ ಬೇಡಿಕೊಳ್ಳುವಾಗ ಕರ್ತನು ಯಾರನ್ನು ಕೂಡ ಹಂಗಿಸದೆ ಆ ಜ್ಞಾನವನ್ನ ಕೊಡುವವನಾಗಿದ್ದಾನೆ. ಆದ್ದರಿಂದ ಕುಟುಂಬದ ಯಜಮಾನನು, ಕುಟುಂಬದ ನಾಯಕನು ಕರ್ತನಾಗಿ ಇರುವುದಾದರೆ ನೀವು ನಿಮ್ಮ ಪ್ರತಿಯೊಂದು ವಿಷಯಗಳನ್ನು ಆತನ ಬಳಿಯಲ್ಲಿ ಕೇಳಿ ಆತನು ಹೇಳುವ ಹಾಗೆ ಕಾರ್ಯಗಳನ್ನು ಮಾಡುವುದಾದರೆ ನೀವು ಕೂಡ ಜ್ಞಾನವಂತರಾಗಿಯೇ ಕಾರ್ಯಗಳನ್ನು ಮಾಡಬಹುದು. ಯಾವ ಬುದ್ಧಿಗೇಡಿತನಗಳು, ಯಾವ ಮರಳುಗೊಳಿಸುವಂತಹ ಕಾರ್ಯಗಳು ನಿಮ್ಮನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ. ಕರ್ತನು ಕೊಡುವಂಥ ಜ್ಞಾನದಲ್ಲಿ, ಆತನ ನಡೆಸುವಿಕೆಯಲ್ಲಿ ವಿಶೇಷವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು ಖಂಡಿತ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಜ್ಞಾನವಂತರಾಗಿದ್ದರೆ ಮಾತ್ರ ನಿಮ್ಮ ಜೀವಿತ, ನಿಮ್ಮ ಕುಟುಂಬ, ನಿಮ್ಮ ಭವಿಷ್ಯತ್ ಕಾಲ ಕಟ್ಟಲ್ಪಡುವಂಥದ್ದು. ಆ ಜ್ಞಾನಕ್ಕೋಸ್ಕರ ದೇವರಿಗೆ ನೀವು ಪ್ರಮುಖವಾದ ಸ್ಥಾನವನ್ನು ಕೊಟ್ಟು ನಿಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ ಆತನು ಯಜಮಾನನಾಗಿದ್ದು ಕಾರ್ಯಗಳನ್ನು ಮುನ್ನಡೆಸುವುದಕ್ಕೆ ಸಮರ್ಪಿಸುವುದಾದರೆ ಖಂಡಿತವಾಗಿ ಆತನ ವಿಶೇಷವಾದಂಥ ಜ್ಞಾನವುಳ್ಳ ಆಲೋಚನೆಗಳು ನಿಮಗೆ ಅನುಗ್ರಹಿಸಲ್ಪಡುತ್ತದೆ. ನೀವು ಜ್ಞಾನವಂತರಾಗಿ ನಿಮ್ಮ ಜೀವಿತವನ್ನು, ಕುಟುಂಬವನ್ನು ಕಟ್ಟಿಕೊಳ್ಳಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತೆ ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ಅದನ್ನು ಸ್ವಂತ ಕೈಯಿಂದ ಮುರಿದು ಬಿಡುವಳು. ಅಪ್ಪ, ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರು ಕೂಡ ಜ್ಞಾನವಂತರಾಗಿ ತಮ್ಮ ಜೀವಿತವನ್ನು, ಕುಟುಂಬವನ್ನು, ಭವಿಷ್ಯತ್ ಕಾಲಗಳನ್ನು ಕಟ್ಟಿಕೊಳ್ಳುವುದಕ್ಕೆ ನೀನು ಸಹಾಯ ಮಾಡು. ನಮ್ಮಲ್ಲಿ ಜ್ಞಾನ ಕಡಿಮೆ ಆಗಿರುವುದಾದರೆ ನಿನ್ನ ಬಳಿಯಲ್ಲಿ ಕೇಳುತ್ತಾ ಇದ್ದೇವೆ, ನೀನು ಅದನ್ನು ಅನುಗ್ರಹಿಸು ಕರ್ತನೆ. ನೀನು ನಾಯಕನಾಗಿದ್ದು, ಯಜಮಾನನಾಗಿದ್ದು, ಜವಾಬ್ದಾರಿಯಲ್ಲಿ ಪ್ರತಿಯೊಬ್ಬೊಬ್ಬರನ್ನಪ್ಪ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯಾವ ಬುದ್ಧಿಗೇಡಿತನಗಳು, ಯಾವ ವ್ಯರ್ಥವಾದಂಥ ಆಲೋಚನೆಗಳು, ಯಾವ ಕೇಡಿನ ಕಾರ್ಯಗಳು ಜೀವಿತದ ಹತ್ತಿರಕ್ಕೂ ಬಾರದೇ ಇರುವಂತೆ ಸುರಕ್ಷತೆಯಲ್ಲಿ ಮರೆ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಆಶಾಭಂಗ ಪಡದಂತೆ ಜಯದ ಮೇಲೆ ಜಯವನ್ನು ಹೊಂದುತ್ತಾ ಸಂತೋಷಿಸಲು ನಿನ್ನ ನಾಮಕ್ಕೆ ಶ್ರೇಷ್ಠವಾದಂಥ ಮಹಿಮೆ ಸಲ್ಲಿ. ಪೂರ್ಣವಾಗಿ ಸಮರ್ಪಿಸಿ ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸಿ ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಪಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.